ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. State level open karate championship two thousand twenty four Kolar ಒಳಾಂಗಣ ಕ್ರೀಡಾಂಗಣದಲ್ಲಿ ಇಂದು ಆರಂಭ. ಯಶಸ್ವಿಗೊಳಿಸಲು ಕರಾಟೆ ವ್ಯವಸ್ಥಾಪಕ ಶಿಕ್ಷಕ ಕರಾಟೆ ರಾಮು ಮನವಿ. ಕೋಲಾರ ನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ಇಂದು ಜಪಾನಿ ಸಿಟೋರಿಯೋ ಕರಾಟೆ ಶಾಲೆ ಶಿಕ್ಷಕರಾದ ಕರಾಟೆ ರಾಮು ನೇತೃತ್ವದಲ್ಲಿ State Level Open Karate Championship two thousand twenty four ಆಯೋಜಿಸಲಾಗಿದೆ. ಈ ಕರಾಟೆ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಬೆಂಗಳೂರು ಪೊಲೀಸ್ ಅಧಿಕಾರಿ ಎಸಿಪಿ ಡಿ ದೇವರಾಜ್, ಮುಳಬಾಗಲು ಸಮಾಜ ಸೇವಕರು ಮುಖಂಡರಾದ ಚಾಮರೆಡ್ಡಹಳ್ಳಿ ಸಿವಿ ಗೋಪಾಲ್, ನಿವೃತ್ತ ಯೋಧರ ಸಂಘದ ಕೋಲಾರ ಜಿಲ್ಲಾ ಅಧ್ಯಕ್ಷರಾದ ಜಗನ್, ಪಿಡಬ್ಲ್ಯೂಡಿ ಕಾಂಟ್ರಾಕ್ಟರ್ ಎಲ್ಜಿ ಮಂಜುನಾಥ್, ವಕ್ಕಲೇರಿ ರಾಜಪ್ಪ, ವರ್ಧಗಾನಹಳ್ಳಿ ವೆಂಕಟೇಶ್ ಮುಂತಾದ ಪ್ರಮುಖರು ಭಾಗವಹಿಸಲಿದ್ದಾರೆ. ಆಂಧ್ರ ಮತ್ತು ತಮಿಳುನಾಡು ಸೇರಿದಂತೆ ಪ್ರತಿಭಾವಂತ ಸ್ಪರ್ಧಿಗಳು ಹಾಗೂ ಗಣ್ಯ ವ್ಯಕ್ತಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆಂದು ಕರಾಟೆ ವ್ಯವಸ್ಥಾಪಕ ಶಿಕ್ಷಕ ಕರಾಟೆ ರಾಮುರವರು ವಿವರಿಸಿದ್ದಾರೆ. ಈ ಕಾರ್ಯಕ್ರಮವು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಇಡೀ ದಿವಸ ಸ್ಪರ್ಧೆಯು ನಡೆಯುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲೆಯ ಎಲ್ಲಾ ಕ್ರೀಡಾಭಿಮಾನಿಗಳು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕರಾಟೆ ರಾಮುರವರು ಮನವಿ ಮಾಡಿದ್ದಾರೆ. Kittandur Venkatram, Punch T V news, Kolar.
P P W ಡಿಯಲ್ಲಿ ಲೆಕ್ಕ ಪರಿಶೋಧಕರಾಗಿ ನಿ- ನಿವೃತ್ತಿ ಹೊಂದಿ ಹೊಂದಿದ ಹೊಂದಿದಿರ್ತಾರೆ. ಇವರು ಆ, ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಆ, ತುಮಕೂರಿಂದ ಬಂದು ನಮಗೆ ಸಹಕಾರ ನೀಡಿದ್ದಾರೆ. ಮತ್ತು ಎಲ್ಲ ನಾಳೆ ಒಂಬತ್ತು ಗಂಟೆಗೆ ಕಾರ್ಯಕ್ರಮ, ಮಕ್ಕಳೆಲ್ಲ, ಮಾಸ್ಟರ್ಸು ಮತ್ತು ಮಕ್ಕಳೆಲ್ಲ ಸೇರ್ತಾ ಇದ್ದೀವಿ. ಹತ್ತು ಗಂಟೆಗೆ ಇನಾಗ್ರೇಷನ್ನು ಪ್ರಾರಂಭ ಮಾಡ್ತೀವಿ. ಮ ನಮ್ಮ ತುಂಬ ಸಹಾಯ, ನಮಗೆ ಬೆನ್ನೆಲುಬಾಗಿ ಎಲ್ ಜಿ ಮುನ್ರಾಜ್ ಅವರು ಮತ್ತು ನಮ್ಮ ಶಾಲೆಯ ವಿ ಎಮ್ ಶಾಲೆ ಹುಣಸಿಕೋಟೆ ಆ, ಶಾಲೆಯ ಅಧ್ಯಕ್ಷರು ಮತ್ತು ಉಪ ಅಧ್ಯಕ್ಷರಾದ ಪ್ರಭಾಕರ್ ಸರು ಮತ್ತು ಕಾರ್ಯದರ್ಶಿಗಳಾದ ರವಿ ಸರು ಮತ್ತು ಅಲ್ಲಿನ ಸ್ಟೂಡೆಂಟ್ಸ್ ತುಂಬ ನನಗೆ ಸಹಕಾರ ಕೊಟ್ಟಿದ್ದಾರೆ. ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತುಂಬ ಸಹಕಾರಿಯಾಗಿದ್ದಾರೆ. ಮತ್ತು ಎಲ್ಲ ಆ, ಇಲ್ಲಿನ ಮಕ್ಕಳಿಗೆ ಮಧ್ಯಾಹ್ನದ ಊಟ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಡಿ ಸಿ ಪಿ ಅವರು ಮತ್ತು ಮುಲ್ಬಾಗಲ್ಲಿಂದ ಸಿ ವಿ ಗೋಪಾಲಣ್ಣವರು ಎಲ್ಲ ಭಾ- ಭಾಗವಹಿಸಲಿದ್ದಾರೆ. ನಮ್ಮ ಜಪಾನ್ ಸಿಟೇರಿಯಾ ಭಾರತದ ಮುಖ್ಯಸ್ಥರಾದ ಆ, ರ- ರಮೇಶ್ ಬಾಬು ಅವರು ಬಂದಿದ್ದಾರೆ. ನಮ್ಮ ಕರಾಟೆ ಮಾಸ್ಟ್ರು ಸ್ಟೇ ಆಗಿದ್ದಾರೆ ಇಲ್ಲೇ. ಬೆಳಗ್ಗೆ ಅವರೂ ಭಾಗವಹಿಸಲಿದ್ದಾರೆ. ಇದು ತುಂಬ ಖುಷಿ ಆಗ್ತದೆ. ಇದು ಮತ್ ನಂದು ಇದು ಮೊದಲನೇ ಪ್ರಯತ್ನ.
ನನಗೆ ಹೆಚ್ಚು ಸ್ಫೂರ್ತಿ ಕೊಡೋರು ನಮ್ಮ ಸರು. ನನಗೆ ಏ ಇಲ್ಲ, ನೀವು ಮಾಡ್ತಾ ಇದೀಯಾ, ನೀನು ಮಾಡ್ತೀಯಾ, ನೀನು ಮಾಡೇ ಮಾಡ್ತೀಯಾ, ಚೆನ್ನಾಗಿ ಮಾಡ್ತೀಯ, ಮಾಡು, ನೀನು ಅದನ್ನೇ ಕಂಟಿನ್ಯೂ ಮಾಡು ಅಂತ ನನಗೆ ಹುರಿದುಂಬಿಸ್ತಾ ಇರ್ತಾರೆ. ಇವ್ರನ್ನೂ ನೋಡಿ ನಾವು ಕಲಿಬೇಕು. ರಿಟೈರ್ಡ್ ಆಗಿ ಆರು ವರ್ಷ ಆಯಿತು. ಆರು ವರ್ಷ ಆದ್ರೂ ಇವರು ಈಗ ಯೂತ್ ಇದ್ದಂಗೆ ಇರ್ತಾರೆ. ಅವ್ರು ನೋಡಿ ನಾವು ಇನ್ನೂ ಇಂಪ್ರೆಸ್ ಆಗಬೇಕಾಗ್ತದೆ.
ಅವನಿಗೆ ವೃತ್ತಿ ಜೊತೆಗೆ ಇದೊಂದು ಕೌಶಲ್ಯ ಭರಿತವಾದಂಥ ಪ್ರವೃತ್ತಿ ಇರ್ತಿತ್ತು. ನಾನು ಆವಾಗಲಿಂದಲೇ ಈತನಿಗೆ ಬೆನ್ನು ತಟ್ತಿದ್ದೆ. ಅವನಿಗೆ ಹೇಳ್ತಾ ಇದ್ದೆ, ನೋಡು ರಾಮು, ನಿಮ್ಮ ಕೋಲಾರ ಜಿಲ್ಲೆಯವರು ಡಿ ವಿ ಗುಂಡಪ್ಪನವರು ಅಂತೇಳಿ ಒಂದು ಕಗ್ಗ ಬರೆದಿದ್ದಾರೆ. ಜಟ್ಟಿ ಜಟ್ಟಿ ಕಾಳಗದೆಡೆ ಗೆಲ್ಲದಿರೆ ಗರಡಿಯ ಸಾಮು ಪಟ್ಟು ವರಸೆಗಳೆಲ್ಲ ವ್ಯರ್ಥವೇನನ್ನುವಿರೇನು, ಮುಟ್ಟಿ ನೋಡವನ ಮೈಕಟ್ಟು ಕಬ್ಬಿಣ ಗಟ್ಟಿ ಗಟ್ಟಿತನ ಗರಡಿ ಫಲ ಮಂಕುತಿಮ್ಮ ಅಂತೇಳಿ. ಅದು ನಿಮ್ಮ ಕೋಲಾರ ಜಿಲ್ಲೆಯವರೇ ಆದ್ರಿಂದನ. ಯಾಕೆಂದರೆ ಈ ದೇಹ ಅನ್ನೋದು ಒಂದು ದೇವಸ್ಥಾನ ಇದ್ದಂಗೆ. ಆ ದೇವಸ್ಥಾನವನ್ನು ನಾವೇ ಪೂಜಿಸ್ಬೇಕು, ನಾವೇ ಗೌರವಿಸ್ಬೇಕು, ನಾವೇ ಸಂರಕ್ಷಿಸ್ಬೇಕು, ನಾವೇ ಜವಾಬ್ದಾರಿ ತಗೋಬೇಕು. ಆ ಯಾರ ಅಬ್ರಾಹಂ ಲಿಂಕನ್ ಬರ್ತಾನೆ, ಇನ್ನೂ ಸ್ವಾಮಿ ವಿವೇಕಾನಂದ ಬರ್ತಾರೆ, ಗಾಂಧೀಜಿಯವರು ಬರ್ತಾರೆ, ಇಲ್ಲ ಸಾಧ್ಯ ಇಲ್ಲ. ಯಾಕೆಂದರೆ ತನ್ನಾಶ್ರಯದ ನಿದ್ರಾ ಸುಖವನ್ನು ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನಿಯಮಗಳನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರಿಂದ ಮಾಡಿಸಬಹುದೇ? ಕಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತಬಲರು ಕೂಡಲ ಸಂಗಮದೇವ ಅಂತೇಳಿ ಒಂದು ವಚನ ಇದೆ. ಆದ್ರೆ ನಮ್ಮ ದೇಹವನ್ನು ನಾವೇ ಸಂರಕ್ಷಿಸಬೇಕು, ನಾವೇ ಪೂಜಿಸ್ಬೇಕು, ನಾವೇ ಗೌರವಿಸ್ಬೇಕು, ನಾವೇ ಜವಾಬ್ದಾರಿ ತಗೋಬೇಕು. ಅದ್ರ ಬಗ್ಗೆ ನಮ್ಮ ರಾಮು ಅವರು ಸಾಮು ಪಟ್ಟು ವರಸೆಗಳನ್ನು ಕರಾಟೆಲಿ ಏನಿದೆ ಎಲ್ಲ ಕಲಿತು ಪ್ರಾಕ್ಟಿಕಲ್ ಆಗಿ ತಯಾರು ಮಾಡಿದ್ದಾರೆ. ಅವ್ರ ಮಗಳು ಸಹ ಅದಿದ್ದಾರೆ, ನನಗೆ ಗೊತ್ತಿದೆ. ಅವ್ರ ಕುಟುಂಬದ ಬಗ್ಗೆ ನನಗೆ ಗೊತ್ತಿದೆ. ತುಂಬ ಒಂದು ಉತ್ಸಾಹಿ ಯುವಕ. ಇಲ್ಲೇನಾಗುತ್ತೆ ಅಂತಂದರೆ, ಯಾವುದು ಒಳಗಡೆ ದಿಲ್ ಚೆನ್ನಾಗಿದ್ದರೆ ಏನು ಬೇಕಿರೋ ಮಾಡ್ಬೋದು. ಆತನಿಗೆ thousands miles begins with baby step ಅಂತಾರೆ. ಅಂದರೆ ಸಾವಿರಾರು ಮೈಲಿ ತೊಪ್ಪೆದಿಂದಲೇ ಸ್ಟಾರ್ಟ್ ಆಗೋದು. ಆತ ಸ್ಟಾರ್ಟ್ ಮಾಡಿದ್ದಾನೆ. ಯಾಕೆ ಅಂತಂದರೆ ಸ್ಟಾರ್ಟ್ ಮಾಡಿದಾಗ ಅದು ಮುಂದೆ ಏಣಿ ಎತ್ತಿದ ಮಂದಿ ಏನೇನು ಕಂಡರು ಏಣಿಗದ ತಿಳಿಯಿತನ ಅಂತ ಏನೋ ನಂಗೆ. ಯಾಕೆಂದರೆ ಅನೇಕ ಏಣಿಯ ಮಜಲುಗಳನ್ನು ಹತ್ಕೊಂಡು ಹೋಗ್ಬೇಕು. ಅವನ ಅಲೆ ಹತ್ತಲೆ ಮೇಲೆ ಶಿಖರಕ್ಕೆ ತನಕ ಬಂದಿದ್ದಾನೆ. ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿರತಕ್ಕಂತಹ ಎಲ್ಲ ತಂದೆ ತಾಯಿಗಳು, ವಿದ್ಯಾರ್ಥಿಗಳು ಈ ಒಂದು ಕೌಶಲ್ಯವನ್ನು ಉಪಯೋಗಿಸ್ಕೋಬೇಕು. ಕೋಲಾರ ಜಿಲ್ಲೆಯವ್ರಿಗೆ ಒಳ್ಳೆ ಘಟ ಅಂದರೆ ದೇಹವನ್ನು ಇಟ್ಟಬೇಕು ಅಂದರೆ ನಮ್ಮ ರಾಮು ಅವರ ಕರಾಟೆ ಶಾಲೆಗೆ ಜಾಯಿನ್ ಆಗಿ ಅಂತೇಳಿ ನಾನು ತುಮಕೂರಿಂದ ಬಂದೆ ಅವರಿಗೆ ಹಾರೈಕೆ ಮಾಡ್ತಾ ಇದ್ದೀನಿ.